ಇಲ್ಲ, ಅದು ನಮ್ಗೆ ಪೂರ್ತಿ ಮಾಹಿತಿಯನ್ನು ತೊಗೊಂಡ ನಂತರ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಬ್ಬರು ಜಯದೇವ ಆಸ್ ಆಸ್ಪತ್ರೆ ಸಂಬಂಧಪಟ್ಟಿರ್ತಕ್ಕಂಥ, ಇನ್ನೊಬ್ಬರು ಆಸ್ಟರ್ ಆಸ್ಪತ್ರೆ. ಸೊ ಅದು ಯಾವ ಕಾರಣಕ್ಕೆ ಏನಾಗಿದೆ, ಕೋವಿಡ್ ಪಾಸಿಟಿವ್ ಇದ್ದರೂ ಕೂಡ ಬೇರೆ ಬೇರೆ ಅವ್ರಿಗೇನಾದರೂ ಕೋಮಾರ್ಬಿಡಿಟೀಸ್ ಇತ್ತಾ ಅಂತ ನಾವು ಪರಿಶೀಲನೆ ಮಾಡಬೇಕಾಗ್ತದೆ. ಯಾಕಂದರೆ ಮೊದಲನೇ ಇನ್ನೊಂದು ಯಾವುದೋ ಡೆಡ್ ಡೆತ್ ಆಗಿತ್ತು, ಅವ್ರಿಗೆ ಭಾಳಷ್ಟು ಕೋಮೋ ಕೋಮಾರ್ಬಿಡಿಟೀಸ್ ಇತ್ತು, ಬೇರೆ ಬೇರೆ ಕಾಯಿಲೆಗಳು ರೋಗಗಳೆಲ್ಲ ಇತ್ತು. ಸೊ ಅದನ್ನು ನಾವು ಪರಿಶೀಲನೆ ಮಾಡಿ ನಾಳೆ ಹೇಳ್ತೀವಿ. ಮತ್ತು ಮಿಕ್ಕಿದ್ದು ಉಳಿದಿರೋದೆಲ್ಲ ಪ್ರಿಪರೇಷನ್ಗೆ, ಯಾಕಂದರೆ ಬೆಂಗಳೂರು ಹೆಚ್ಚು ಜನಸಂಖ್ಯೆ ಇರುವಂಥದ್ದು, ಓಡಾಟ ಹೆಚ್ಚಿರೋದ್ರಿಂದ ಇಲ್ಲಿ ಈಗಾಗಲೇ ಅವ್ರು ಪ್ರಿಪೇರ್ ಆಗ್ತಾಯಿದ್ರು. ಆದರೆ ನಾವು ಏನೇನು ಏನೇನು ಮಾಡಬೇಕು, ಯಾವ ರೀತಿ ಹೇಗೆ ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಏನು ಹೇಳಿದ್ದೀವಿ, ಬೆಂಗಳೂರಿಗೂ ಕೂಡ ಅಷ್ಟೇ ವಿಶೇಷವಾಗಿ ಎಲ್ಲ ತಯಾರಾಗಿರಬೇಕು ಅಂತ ಇವತ್ತು ಬೆಂಗಳೂರಿನ ಆರೋಗ್ಯ ಎಲ್ಲ ಮುಖ್ಯ ಅಧಿಕಾರಿಗಳು ಮತ್ತು ಮುಖ್ಯ ನಮ್ಮ ಆಯುಕ್ತರು ಕೂಡ ಬಂದಿದ್ದರು.
ಸರಿ, ಬೆಂಗಳೂರಲ್ಲೇ ಒಂದು ಹೇಳಿದ್ರು ಮಲ್ಲಿಗೆ ಹಾಸ್ಪಿಟಲ್, ಚಾಮರಾಜಪೇಟೆ ಒಂದು ಡೆತ್ ಆಗಿರೋದು ಅಂತ ಹೇಳಿ. ಈಗ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಯಾವ ರೀತಿ ನೀವೇನಾದರೂ ಡೈರೆಕ್ಷನ್ ಕೊಟ್ಟಿದ್ದೀರಾ ಕಮಿಷನರ್ ಪೊಲೀಸರಿಗೆ?
ಇಲ್ಲ, ಅದೇ ಅದಕ್ಕೋಸ್ಕರ ಬಿ ಬಿ ಎಂ ಪಿಲಿ ಆಲ್ರೆಡಿ ಅವರು ಪ್ರಿಪರೇಷನ್ ಆಗ್ತಾಯಿದ್ರು. ಈಗ ಎಲ್ಲ ಟೆಸ್ಟಿಂಗನ್ನು ನಾವು ಹೇಗೆ ಎಲ್ಲ ಹೆಚ್ಚು ಮಾಡೋಕ್ಕೆ ಹೇಳಿದ್ವಿ. ಬಿ ಬಿ ಎಂ ಪಿ ಬೆಂಗಳೂರಿಗೇ ನಾವು ಸಾವಿರದ ಐನೂರು ಪರ್ ಡೇ ಟೆಸ್ಟ್ ಆಗಬೇಕು ಅಂತ ಹೇಳಿದ್ದೀವಿ. ಅವ್ರಿಗೆ ಕಿಟ್ಸ್ ಎಲ್ಲ ಈಗ ಸಪ್ಲೈ ಮಾಡಿದ್ದೀವಿ. ಪ್ರತಿ ದಿವಸ ಅಟ್ಲೀಸ್ಟ್ ಮಿನಿಮಮ್ ಸಾವಿರದಿಂದ ಸಾವಿರದ ಐನೂರು ಸಾವಿರದ ಐನೂರು ಟೆಸ್ಟ್ಗಳು ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಎಲ್ಲ ವ್ಯವಸ್ಥೆಗಳೆಲ್ಲ ಸರಿಯಾಗಿದೆಯಾ, ಎಲ್ಲ ಸಜ್ಜಾಗಿರಬೇಕು ಅಂತ ಯಾವ ರೀತಿ ಇಡೀ ರಾಜ್ಯಕ್ಕೆ ಹೇಳಿದ್ವಿ ಅದೇ ಥರ ಬೆಂಗಳೂರಿಗೂ ಹೇಳಿದ್ದೀವಿ. ಅಧಿಕಾರಿಗಳು ಹೆಚ್ಚು ಗಮನ ಕೊಟ್ಟು ಕೊಟ್ಟು ಎಲ್ಲ ನಿಯಂತ್ರಣ ಮಾಡೋಕ್ಕೆ ಕೂಡ ಹೇಳಿದ್ದೀವಿ.
ಸರ್, ಬೆಡ್ ವ್ಯವಸ್ಥೆ ಏನಾದರೂ ಹೆಚ್ಚಳ ಮಾಡ್ತೀರಾ
ಬೆಡ್ ವ್ಯವಸ್ಥೆಗೆ ಇರುವಂಥದ್ದೆಲ್ಲ ನೋಡಿಕೊಂಡು ಎಲ್ಲ ಸರಿಯಾಗಿದೆಯಾ ಇಲ್ವಾ ಅವರಲ್ಲಿ, ಯಾಕಂದರೆ ಬಿ ಬಿ ಎಂ ಪಿ ಆಸ್ಪತ್ರೆಗಳಲ್ಲಿ ಅಷ್ಟೊಂದು ಏನು I C you beds ಎಲ್ಲ ಇರೋದಿಲ್ಲ, ಆಕ್ಸಿಜನ್ ಬೆಡ್ಸ್ ಇರ್ತದೆ. ಅದನ್ನೆಲ್ಲ ಕೂಡ ನೀವು ಚೆಕಪ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದ್ದೀವಿ. ಸೊ ಇನ್ನು ಉಳಿದಿರೋಂಥದ್ದೆಲ್ಲ ನಮ್ಮ ಸರ್ಕಾರಿ ಆಸ್ಪತ್ರೆಗಳು ಮತ್ತು ಖಾಸಗಿ ಆಸ್ಪತ್ರೆಗಳು ಜಾಸ್ತಿ, ಗೌರ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕ ಆಸ್ಪತ್ರೆಗಳು, ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಸ್ಪತ್ರೆಗಳು, ಆಮೇಲೆ ನಮ್ಮ ಪ್ರೈವೇಟ್ ಆಸ್ಪತ್ರೆಗಳು. ಸೊ ಒಟ್ಟಾರೆ ಕೋಆರ್ಡಿನೇಷನ್ ಇರಬೇಕಾಗ್ತದೆ. ಮತ್ತು ನಮ್ಮ ಅಧಿಕಾರಿಗಳೆಲ್ಲ ಪ್ರತಿಯೊಂದು ಝೋನಲ್ಲೂ ಎಲ್ಲ ನಮ್ಮ ಡಿ ಎಚ್ ಒಗಳು ಮತ್ತು health officers, zonal health officers ಎಲ್ಲರೂ ಕೂಡ ಕೋಆರ್ಡಿನೇಟ್ ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿ.
ಸರ್, ಎರಡು ಡೆತ್ ಆಗಿದೆ ಜಯದೇವ ಹಾಸ್ಪಿಟಲ್, ಆಸ್ಟರ್ ಹಾಸ್ಪಿಟಲ್.
ಒಂದು ಜಯದೇವ, ಇನ್ನೊಂದು ಬಹುಶಃ Aster Aster C Aster C M I C M I Aster ಅಲ್ಲಿ ಒಬ್ಬರು ಅಲ್ಲಾಗಿದ್ದಾರೆ, ಒಬ್ಬರು ಜಯದೇವ ಅಲ್ಲಾಗಿದ್ದಾರೆ. ನಾನು ಜಯದೇವ್ ಜಯದೇವ ಅವ್ರ ಜೊತೆನೂ ಮಾತನಾಡಿದೆ.
ಸರ್? ಇನ್ನು
ಅವ್ರು ಹೇಳಿದ್ರು ಅವ್ರಿಗೆ ವ್ಯಾಲ್ ರಿಪ್ಲೇಸ್ಮೆಂಟ್ ಎಲ್ಲ ಆಗಿತ್ತು, open heart surgery valve replacement ಎಲ್ಲ ಆಗಿತ್ತು. ಸೊ ಬೇರೆ ಬೇರೆ ಕಾಂಪ್ಲಿಕೇಶನ್ಸು ಇತ್ತು.
ಸರ್, ಇನ್ನು ಲಾಸ್ಟ್ ಟೈಮ್ ನಾವು ನೋಡಿದಾಗ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಕೆಲವೊಂದು ಆಸ್ಪತ್ರೆಗಳನ್ನ ಕೋವಿಡ್ ಆಸ್ಪತ್ರೆಗಳು ಅಂತಾನೆ ಪರಿವರ್ತನೆ ಮಾಡಿದ್ರಿ. ಈ ಬಾರಿ ಕೂಡ ಹೆಚ್ಚಳ ಆಗಿ ಆ ರೀತಿ ಏನಾದರೂ ಪರಿವರ್ತನೆ?
ನೋಡಿ, ಇವಾಗ ಈಗ ನ ನಮ್ಮ ಹತ್ರ ಇವಾಗ ಇರುವಂಥ ಬೆಡ್ಸ್ ಎಲ್ಲ ಇದೆ ಮತ್ತು ನಾವು ಈಗಲೇ ಜನರಲ್ಲಿ ಗಾಬರಿ ಸೃಷ್ಟಿ ಮಾಡೋದು ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಇನ್ನೂ ಇದೆಲ್ಲ ಕೇಂದ್ರ ಸರ್ಕಾರ ಗೈಡ್ಲೈನ್ಸು ಕೂಡ ಕೊಟ್ಟಿದ್ದಾರೆ. ಆದ್ದರಿಂದ ಏನೇನು ಮಾಡ್ಕೋಬೇಕು ಎಲ್ಲ ತಯಾರಾಗಿ ಇಟ್ಕೊಂಡಿರ್ತೀವಿ. ತದನಂತರ ನಾಳೆ ಹೇಗೂ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ನಮ್ಮ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ, ತಾಂತ್ರಿಕ ಸಲಹಾ ಸಮಿತಿ ಅವರು ಕೂಡ ಚರ್ಚೆ ಮಾಡ್ತೀವಿ. ಸಿ ನಾಳೆ ಒಂದು ಗಂಟೆ ಕರೆದಿದ್ದಾರೆ ಸಿ ಎಮ್ ಅವರು.
ಎಷ್ಟೊತ್ತಿಗಿದೆ ಸರ್?
ಸೊ ಅದರಿಂದ ಅಲ್ಲೆಲ್ಲ ಕೂಡ ಚರ್ಚೆ ಮಾಡಿ ತದನಂತರ ಯಾಕಂದರೆ ಇದು ದಿನ ಮಾನಿಟರ್ ಮಾಡಬೇಕಾಗ್ತದೆ ಏನೇನು ಆಗ್ತಾಯಿದೆ ಅಂತ. ನಮ್ಮ ಇರೋ ಇರುವಂಥ ಡ್ರಗ್ಸು ಮತ್ತು ಕನ್ಸ್ಯೂಮಬಲ್ಸು ಏನೇನು ಅವಶ್ಯಕತೆ ಇದೆ ಅದನ್ನು ಕೂಡ ನಾವೆಲ್ಲ ಅದು ಅದಕ್ಕೂ ಪೂರ್ವ ಪೂರ್ವ ತಯಾರಿಕೆ ಮಾಡ್ಕೊಳ್ತಾ ಇದ್ದೀವಿ. ಸೊ ಎಲ್ಲೆಲ್ಲಿ ಕೊರತೆ ಆಗ್ತದೆ, ಯಾಕಂದರೆ ನಾವು ಹೆಚ್ಚು ಖರೀದಿ ಮಾಡಿದ್ರೆ ಅದು ಅದು ಕೂಡ ವ್ಯರ್ಥ ಆಗಬಾರ್ದು. ಸೊ ನೋಡ್ಕೊಂಡು ನೋಡ್ಕೊಂಡು ನಾವು ಯಾವ ರೀತಿ ಮಾಡಬೇಕು ಅಂತ ಹೇಳಿ ದುಂದು ವೆಚ್ಚನೂ ಆಗಬಾರ್ದು, ಅದು ಅಗತ್ಯ ಅಗತ್ಯತೆಯಲ್ಲೂ ಕೂಡ ಎಲ್ಲೂ ಕೂಡ ಕೊರತೆ ಆಗಬಾರ್ದು. ಸೊ ಇದನ್ನು ಬ್ಯಾಲೆನ್ಸ್ ಮಾಡಬೇಕು ನಾವು. ಇಲ್ಲದೆ ಹೋದರೆ ನಾಳೆ ಸುಮ್ಮನೆ ಏನೇನೋ ನಾವು ನಾವು ಖರೀದಿ ಮಾಡಿ ಆಮೇಲೆ ನಾಳೆ ಉಪಯೋಗಕ್ಕೂ ಬರ್ದೇನೆ ಸುಮ್ಮನೆ ಆ ಥರ ಅದನ್ನು ಕೂಡ ಮಾಡೋಕ್ಕೆ ಹೋಗಬಾರ್ದು. ಸೊ ಇದೆಲ್ಲ ನೋಡಿಕೊಂಡು ಗ್ರೌಂಡ್ ರಿಯಾಲಿಟಿ ಎನ್ಕ್ವೈರಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎನ್ಕ್ವೈರಿ ಆದ ನಂತರ ಕಾಸ್ ಆಫ್ ಡೆತ್ ಏನು ಅಂತ ಸ್ಪಷ್ಟವಾದ ತೀರ್ಮಾನ ಆದಮೇಲೆ ನಂತರ ಅದನ್ನು ಕ್ರಮ ತಗೊಳ್ಬೇಕಾ ಬೇಡ ಅಂತ ತೀರ್ಮಾನ ಮಾಡ್ತಾರೆ.
ದುಡ್ಡಿಗೆ ಡಿಮಾಂಡ್ ಮಾಡಿದ್ದಕ್ಕೆ ಮಗು ಸಾವಿಗೆ ಕಾರಣ ಅಂತ ಆರೋಪ ಮಾಡ್ತಾರೆ.
ನೋಡಿ, ನಾನು ಊಹಾಪೋಹಗಳಿಗೆ ಮಾತಾಡೋಕ್ಕಾಗಲ್ಲ. ಏನೇ ಆದರೂ ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಮಾಡೋಕ್ಕೆ ಹೇಳಿದ್ದೀವಿ. ಸೊ ಅದನ್ನು ನೋಡಿಕೊಂಡು ತೀರ್ಮಾನ ಮಾಡೋಕ್ಕೆ ಹೇಳಿದ್ದೀವಿ. ಅದರಲ್ಲಿ ಏನಾದರೂ ಲೋಪಗಳು ಕಂಡ್ರೆ ಖಂಡಿತ ಕ್ರಮ ತಗೊಳ್ತೀವಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ.